ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಮೇಲೆ ಅಟ್ಯಾಕ್. ಸೈಬರ್ ಕ್ರೈಮ್ ನ ಪೊಲೀಸ್ನವರು ಎಲ್ಲಿದ್ದೀರಿ ಸರ್? ಮಲಗಿದ್ದೀರಾ ಸರ್? ವಿಜಯಲಕ್ಷ್ಮಿ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾಕೆ ಅಂತಂದ್ರೆ ಅವ್ರ ಪರಿಸ್ಥಿತಿ, ಕೌಟುಂಬಿಕ ಪರಿಸ್ಥಿತಿ, ಗಂಡ ಜೈಲಲ್ಲಿ. ಈಗ ನಾನು ಇಲ್ಲಿ ಬಂದು ಹೊರಗಡೆ ಓಡಾಡಿ ಮತ್ತಷ್ಟು ಎಲ್ಲಿ ಟ್ರೋಲ್ಗೊಳ್ಕೊಳ್ಳಿ ಅನ್ನೋ ಬೇಸರ. ಸುಮೋಟ ಮಾಡ್ಕೋಬೋದಲ್ಲ ಮೇಡಮ್? ಸದ್ಯಕ್ಕೆ ದೇವರ ಸ್ವರೂಪದಲ್ಲಿ ಕಾಣ್ತಾ ಇರುವಂತಹ ಅಪ್ಪು ಅವರ ಫೋಟೋ ಹಾಕೊಂಡು ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಈತ ಮಾಡಿರುವಂತಹ ಟ್ವೀಟಿನ ರಿಪ್ಲೈಗಳನ್ನ ನೋಡ್ತಾ ಇದ್ರೆ ನನ್ಗನ್ಸುತ್ತೆ, ಪೊಲೀಸ್ನವರೇ ಪ್ಲೀಸ್ ಎಲ್ಲಿದ್ದೀರಿ ಸಾರ್ ನೀವೆಲ್ಲ? ಮತ್ತೆ ಕಾನೂನು ಸಮರಕ್ಕೆ ನಾವು ಇಳಿತಾ ಇದ್ದೀವಿ. ಇದಕ್ಕೆ ಒಂದು ಅಂತ್ಯವನ್ನ ಕಾಣಿಸ್ಲೇಬೇಕು. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಬಹಳ ಬೇಸರದ ಈ ಒಂದು ಚರ್ಚಾ ಕಾರ್ಯಕ್ರಮಕ್ಕೆ ನಿಮ್ಗೆ ಬಹಳ ಬೇಸರದಿಂದಲೇ ಸ್ವಾಗತ ಕೋರ್ಬೇಕಾಗಿರುವಂತಹ ಅನಿವಾರ್ಯ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಮೇಲೆ ಅಟ್ಯಾಕ್. ಅಟ್ಯಾಕ್ ಅಂದ್ಕೂಡ್ಲೆ ಗಾಬರಿ ಆಗ್ಬೇಡಿ, ಗಾಬರಿ ಕೂಡ ಆಗ್ಬೇಕು, ಗಾಬರಿ ಆಗ್ಬೇಡಿ ಮತ್ತು ಗಾಬರಿ ಆಗ್ಬೇಕು. ಸ್ನೇಹಿತರೆ, ನಮ್ ಕಡೆ ಒಂದು ನಾಣ್ಣುಡಿ ಇದೆ ಅಣ್ಣ, ಈ ದುಡಿಯೋ ಶ್ರಮದಾಯಕವಾದಂತಹ ಜನರು ಕೇಳ್ಕೊಳ್ಳೋಂಥದ್ದು, ಅಣ್ಣ ಬೆನ್ನ ಮೇಲೆ ಹೊಡೆಯಣ್ಣ, ಹೊಟ್ಟೆ ಮೇಲೆ ಹೊಡಿಬೇಡ ಅಂತ. ಅದ್ರ ಅರ್ಥ, ನೀನ್ ನನ್ನ ದೇಹದ ಮೇಲೆ ಬೇಕಾದ್ರೆ ಹೊಡಿ, ನನ್ನ ದೇಹಕ್ಕೆ ಮಾಡುವಂತ ಗಾಯಗಳನ್ನ ನಾನು ತಡ್ಕಬಲ್ಲೆ, ಅದು ಮಾಗುತ್ತೆ. ಆದ್ರೆ ಹೊಟ್ಟೆ ಮೇಲೆ ಹೊಡಿಬೇಡ ಅಂತಂದ್ರೆ ಅದು ಹಸುವಿನ ಸಂಕಟವೂ ಆಗಿರ್ಬೋದು, ಮನಸ್ಸಿನ ಸಂಕಟವೂ ಆಗಿರ್ಬೋದು. ಅಣ್ಣ ಬೆನ್ನ ಮೇಲೆ ಹೊಡಿಯಣ್ಣ, ಹೊಟ್ಟೆ ಮೇಲೆ ಹೊಡಿಬೇಡ, ನನ್ನ ಭಾವನೆಗಳು ಹೊಡಿಬೇಡ, ನನ್ನ ಸಂಕಷ್ಟ ಜೊತೆ ಆಟ ಆಡಬೇಡ, ನನ್ನ ನೋವಿನ ಕೆರಳಿಸ್ಬೇಡ ಅನ್ನೋ ಅರ್ಥಗಳಲ್ಲಿ ಇದನ್ನ ನಾವು ನಮ್ಮ ಹಳ್ಳಿಗಳ ಕಡೆ ಉಪಯೋಗಿಸ್ತೀವಿ. ವಿಜಯಲಕ್ಷ್ಮಿ ಅವರ ಮೇಲೆ ಎಂತೆಂತ ಪೈಶಾಚಿಕವಾದಂಥ ಅಟ್ಯಾಕ್ಗಳಾಗ್ತಾ ಇದ್ದಾವೆ ಅಂತಂದ್ರೆ, ಬಹುಶಃ ನನಗೆ ಸೈಬರ್ ಕ್ರೈಮ್ನ ಪೊಲೀಸ್ನವರು ಸಾಮಾಜಿಕ ಜಾಲತಾಣಗಳಲ್ಲಿ ಇನ್ನು ಮುಂದೆ ಯಾವುದೇ ಮಹಿಳೆಯರ ಮೇಲೆ ಅಥವಾ ಯಾವುದೇ ವ್ಯಕ್ತಿಗಳ ಮೇಲೆ ಮಾರಣಾಂತಿಕವಾಗಬಹುದಾದಂಥದ್ದು, ಮಾನಹಾನಿ ಆಗಬಹುದಾದಂಥದ್ದು, ಅಥವಾ ಯಾರನ್ನೇ ತೇಜೋವಧೆ ಮಾಡುವಂಥದ್ದು, ಸಮಾಜದ ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಕದಡುವಂಥದ್ದು, ಇಂಥ ಮೆಸೇಜ್ಗಳನ್ನ, ಸ್ಟೇಟಸ್ಗಳನ್ನ, ಟ್ರೋಲ್ಗಳನ್ನ ಯಾರೇ ಮಾಡಿದ್ರು ಕೂಡ ಅವ್ರನ್ನ ಒದ್ದು ಒಳಗಡೆ ಹಾಕ್ತೀವಿ ಅಂತ ಹೇಳ್ತಿದ್ದಂತಹ ಸೈಬರ್ ಕ್ರೈಮ್ನ ಪೊಲೀಸ್ನವರು ಎಲ್ಲಿದ್ದೀರಿ ಸಾರ್? ಮಲಗಿದ್ದೀರಾ ಸಾರ್? ನಟಿ ರಮ್ಯಾ ಅವ್ರ ಮೇಲೆ ದರ್ಶನ್ ಫ್ಯಾನ್ಸ್ ಅನ್ಕೊಂಡವ್ರು, ಖಂಡಿತವಾಗ್ಲೂ ಅವ್ರನ್ನ ದರ್ಶನ್ ಫ್ಯಾನ್ಸ್ ಅಂತ ಕರೆಯಕ್ಕಾಗಲ್ಲ. ಯಾವುದೋ ಒಂದು ಪ್ರಕರಣದಲ್ಲಿ ಗೊತ್ತಿದ್ದೋ ಗೊತ್ತಿಲ್ದೋ, ಬೇಕಿದ್ದೋ ಬೇಡವಿದ್ದೋ, ತಪ್ಪು ಮಾಡಿದಾರ ಬಿಟ್ಟಿದಾರ, ಅವರು ಆಪಾದಿತರಾಗಿ ಇವತ್ತು ಜೈಲಲ್ಲಿ ಇರ್ಬೋದು, ಯಾರು ದರ್ಶನ್ ಅವರು. ಆದ್ರೆ ಅವರ ನಡವಳಿಕೆಗಳನ್ನ ನಾವು ನೋಡುವಾಗ, ಅವರ ಇಲ್ಲಿವರೆಗೂ ನಡ್ಕೊಂಡು ಬಂದಾಗ ಜೀವನವನ್ನು ನೋಡುವಾಗ ಬಹುಶಃ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಅತ್ಯಂತ ಗೌರವಯುತವಾಗಿ ನಡ್ಕೊಂಡಿದ್ದಾರೆ ಅನ್ನೋದನ್ನು ಸಾರ್ವಜನಿಕವಾಗಿ ಕಂಡು ಬರ್ತದೆ. ಎಕ್ಸೆಪ್ಷನಲ್ ಅದೊಂದು ಕೇಸಿಗೆ, ಏನು ಚಿತ್ರದುರ್ಗದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣ ಕೇಸ್ ಇದೆಯಲ್ಲ ಅದು, ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ, ಅದು ಸರಿ ತಪ್ಪು ಅಂತಾನೂ ಹೇಳಕ್ ಹೋಗಲ್ಲ. ದರ್ಶನ್ ಅವರು ಅದ್ರೊಳಗಡೆ ಇನ್ವಾಲ್ವ್ ಆಗಿದ್ರೆ ಅದನ್ನ ಸಮರ್ಥನೆ ಮಾಡುವಂತಹ ಕೆಟ್ಟ ಕೆಲಸವನ್ನು ನಾನು ಮಾಡೋದೂ ಇಲ್ಲ, ಆದ್ರಿಂದ ಹೊರಗಡೆ ಇರೋಣ. ಸ್ನೇಹಿತರೆ, ಒಬ್ಬ ಶಾಸಕ ಏಡ್ಸ್ ಬರುವಂತಹ ಇಂಜೆಕ್ಷನ್ಗಳನ್ನ ಚುಚ್ಚಿಸುವಂತಹ ಆರೋಪವನ್ನ ಹೊತ್ತು ವಿಧಾನಸೌಧದಲ್ಲಿ ಆಡಳಿತ ಮಾಡಬಹುದು.
ಆರೋಪದಲ್ಲಿರುವಂತವನು ಇವತ್ತೊಬ್ಬ ಶಾಸಕ ಆಗಬಹುದು, ಸುಲಿಗೆಗಳ ಪ್ರಕರಣದಲ್ಲಿರುವಂತವನು ಇವತ್ತು ಆಡಳಿತಗಾರನಾಗ್ಬೋದು. ಅಷ್ಟ್ಯಾಕೆ, ಕಾಡು ಮೇಡುಗಳಲ್ಲಿ ಇದ್ಕೊಂಡು ನಕ್ಸಲಿಸಂ ಅಲ್ಲಿ ಭಾಗಿಯಾಗಿ ಕೊನೆಗೆ ತನ್ನ ತಪ್ಪನ್ನ ತಾನು ಅರ್ಥ ಮಾಡಿಕೊಂಡು ಕಾಡಿಂದ ಹೊರಗಡೆ ಬಂದು ಜನಚಳುವಳಿಗಳಲ್ಲಿ ಭಾಗವಹಿಸಿದವ್ರನ್ನೆಲ್ಲರನ್ನು ಕೂಡ ನಾವು ಪ್ರೀತಿಯಿಂದ ಗೌರವದಿಂದ ಆಹ್ವಾನ ಮಾಡಿಕೊಂಡಿರುವಂತಹ ಸಮಾಜ ನಮ್ದು. ಅಂದ್ರೆ ಹಿಂದೆ ಏನೇ ತಪ್ಪಾಗಿದ್ರು ಕೂಡ ಅದನ್ನ ಮನ್ನಿಸಿ ನೀವು ತಿದ್ಕೊಳಕ್ ರೆಡಿ ಇದ್ರೆ, ಪಶ್ಚಾತ್ತಾಪ ಪಡಕ್ ರೆಡಿ ಇದ್ರೆ, ನೀವು ಈ ನಾಗರಿಕ ಸಮಾಜದ ಜೊತೆ ಗುರುತಿಸ್ಕೊಳಕ್ ರೆಡಿ ಇದ್ರೆ, ಸಮಾಜಕ್ಕೋಸ್ಕರ ದುಡಿಯೋಕ್ ರೆಡಿ ಇದ್ರೆ ನಿಮ್ಗೊಂದು ಅವಕಾಶ ಇದೆ ಹೇಳುವಂತಹ ಹೃದಯ ವೈಶಾಲ್ಯವನ್ನು ಹೊಂದಿರುವಂತಹ ಸಮುದಾಯ, ಸಮಾಜ, ನಾಡು, ನುಡಿ ನಮ್ದು. ಆದ್ರೆ ಇವತ್ತೇನಾಗ್ತಾ ಇದೆ, ವಿಜಯಲಕ್ಷ್ಮಿ ಅವರು, ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು, ದರ್ಶನ್ ಅವರ ಮೇಲೆ ಆರೋಪ ಇರ್ಬೋದು, ಅದೊಂದ್ ಕಡೆ ಇರ್ಲಿ. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಯಾವ ತಪ್ಪು ಮಾಡಿದ್ರು, ಏನ್ ಅಪರಾಧ ಮಾಡಿದ್ರು? ಸ್ನೇಹಿತರೆ, ಒಂದೊಂದು ಪದವನ್ನು ಕೂಡ ನಾನು ಖಂಡಿತವಾಗಲೂ ಇಲ್ಲಿ ನಾನು ಹೇಳಕ್ಕಾಗಲ್ಲ. ನೋಡಿ, ಇಲ್ಲಿ ಫೋನಲ್ಲಿ ಇದೆ, ನೋಡ್ಕೊಳ್ಳಿ. ಇಲ್ಲಿ ಉಪಯೋಗಿಸಿರುವಂತಹ ಒಂದೊಂದು ಪದವನ್ನು ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಮೀಡಿಯಾದಲ್ಲಿ ಉಪಯೋಗಿಸಕ್ ಸಾಧ್ಯನೇ ಇಲ್ಲ, ಓದೋದಕ್ಕೂ ಕೂಡ ಬಹಳ ಕಷ್ಟ ಆಗ್ತದೆ. ಅದರಲ್ಲಿ ಇದೊಬ್ಬ ವ್ಯಕ್ತಿ ಕರ್ನಾಟಕ ರಾಜ್ಯ ಏನ್ ಬಂತು, ಇಡೀ ದೇಶದಲ್ಲೇ ಇವತ್ತು ಸ್ವತಃ ದೇವರ ಸ್ಥಾನವನ್ನ ಪಡೆದಿರುವಂತಹ, ದೇವರ ಅಪರಾವತಾರವಾಗೇ ಕಾಣ್ತಾ ಇರುವಂತಹ, ಅಕ್ಷರಶಃ ಆಡೋ ಮಕ್ಕಳಿಂದ ಹಿಡಿದು ವಯಸ್ಸಾದ ವಯಸ್ಕರ ತಾತ ಅಜ್ಜಿಯವರೆಗೂ ಕೂಡ ಮನೆ ಮಗನಾಗಿ, ದೇವರಾಗಿ, ದೇವತಾ ಸ್ವರೂಪಿಯಾಗಿ ಕಾಣಿಸ್ತಾ ಇರುವಂತಹ ಪುನೀತ್ ಅವರು, ಅಪ್ಪು ಅವರ ಫೋಟೋವನ್ನ ತನ್ನ ಪ್ರೊಫೈಲ್ ಪಿಕ್ ಆಗಿ ಹಾಕೊಂಡು ಈತ ಟ್ವೀಟ್ ಮಾಡ್ತಾನೆ. ನಾನು ಕಂಡುಕೊಂಡಂತೆ ಈತನ ಹೆಸರು ಮನೋಜ್ ಅಂತೆ, ಬನಶಂಕರಿಯ ನಿವಾಸಿ ಅಂತೆ. ಸದ್ಯಕ್ಕೆ ದೇವರ ಸ್ವರೂಪದಲ್ಲಿ ಕಾಣ್ತಾ ಇರುವಂತಹ ಅಪ್ಪು ಅವರ ಫೋಟೋ ಹಾಕೊಂಡು ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಈತ ಮಾಡಿರುವಂತಹ ಟ್ವೀಟಿನ ರಿಪ್ಲೈಗಳನ್ನ ನೋಡ್ತಾ ಇದ್ರೆ ನನ್ಗನ್ಸುತ್ತೆ, ಪೊಲೀಸ್ನವರೇ ಪ್ಲೀಸ್ ಎಲ್ಲಿದ್ದೀರಿ ಸಾರ್ ನೀವೆಲ್ಲ? ನಿಮ್ಮನ್ನ ಪ್ರಶ್ನೆ ಕೂಡ ಮಾಡಬಾರ್ದಾ ಸರ್? ನಟಿ ರಮ್ಯಾ ಅವ್ರನ್ನು ಕೂಡ ನಾನು ಕೇಳ್ಕತ್ತೀನಿ, ತಾವು ತಮ್ಮ ಮೇಲೆ ಯಾರೋ ದರ್ಶನ ಅಭಿಮಾನಿಗಳು ಅಂತ ಹೇಳ್ಕೊಂಡಂತ ಯಾರೋ ಕೆಲವರು ಅವಿವೇಕಿಗಳು, ಅಜ್ಞಾನಿಗಳು ತಮ್ಮ ಮೇಲೆ ಅಸಭ್ಯವಾದಂತಹ ದಾಳಿ ಮಾಡಿದಾಗ ಇದು ಮಹಿಳೆಯರ ಮಾನ ಮತ್ತು ಪ್ರಾಣ ರಕ್ಷಣೆಯ ವಿಷಯ ಆಗಿದೆ ಅಂತ ಹೋರಾಟವನ್ನ ಮಾಡಿದ್ರಿ ರಮ್ಯಾ ಅವರೇ, ನಿಮಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಿಮ್ಮದೇ ತರದ ಒಬ್ಬ ಹೆಣ್ಮಗಳು ತಾನು ಮಾಡದ ತಪ್ಪಿಗಾಗಿ ಎಂತೆಂತ ಅಸಹ್ಯವಾದ ಟ್ರೋಲ್ಗೆ ಒಳಗಾಗ್ತಿದ್ದಾರೆ ಅಂತಂದ್ರೆ ಬಾ ನೋಡಿ, ನಾನು ಮಾತಾಡ್ತಾ ಇರುವಾಗಲೇನೆ ಸಾಕಷ್ಟು ಟ್ರೋಲ್ ಮಾಡಿರುವಂತದ್ದು, ಅವ್ರನ್ನ ಅಸಭ್ಯವಾಗಿ ಮಾತಾಡ್ಸಿರುವಂತಹ ಚಿತ್ರಗಳು ಎಲ್ಲವೂ ಬರ್ತಾ ಹೋಗ್ತಾ ಇದಾವೆ. ತಾವೆಲ್ಲರೂ ಕೂಡ ಅದನ್ನು ನೋಡಿ. ಎಂತೆಂತ ಕಮೆಂಟ್ಗಳು, ಎಂತೆಂತ ಟ್ರೋಲ್ಗಳು, ಎಂತೆಂತ ಸ್ಟೇಟಸ್ಗಳು, ಎಂತೆಂತ ಟ್ವೀಟ್ಗಳು, ಈಗ ಅದನ್ನ ಎಕ್ಸ್ ಅಂತ ಕರೀತಾರೆ. ವಿಜಯಲಕ್ಷ್ಮಿ ಅವ್ರನ್ನ ಒಬ್ಬ ಗರ್ಭಿಣಿ ಹೆಂಗ್ಸಾಗಿ ತೋರಿಸಿ ಯಾರೋ ಇಬ್ರು ಗಂಡ್ಮಕ್ಳು ಅವ್ರನ್ನ ಮುತ್ಕೊಂಡಿರೋ ಹಂಗೆ, ಯಾವುದೋ ಬಿಕ್ನಿಲಿರೋ ಹಂಗೆ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಎಂತೆಂತ ಅನಾಚಾರಗಳು ಮಾಡಿದವರು, ಎಂತೆಂತ ಅತ್ಯಾಚಾರಗಳು ಮಾಡಿದವರು, ಭ್ರಷ್ಟಾಚಾರ ಮಾಡಿದವರು, ಮನೆ ಹಾಳ್ರು, ಮನೆ ಮುರುಕರು ಎಲ್ಲರೂ ಕೂಡ ಈ ಸಮಾಜದಲ್ಲಿ ಧೈರ್ಯವಾಗಿ ತಲೆ ಎತ್ತು ಬದುಕೋದಕ್ಕೆ ಸಾಧ್ಯತೆ ಇದೆ. ತಾನು ಮಾಡದ ಒಂದು ತಪ್ಪಿಗಾಗಿ ದರ್ಶನ್ ಅವ್ರ ಮೇಲೆ ಪದೇ ಪದೇ ಹೇಳ್ತಾ ಇದ್ದೀನಿ, ದರ್ಶನ್ ಅವ್ರ ಮೇಲೆ ಆರೋಪ ಇರಬಹುದು. ಎಲ್ಲ ಮಾಧ್ಯಮಗಳಲ್ಲಿ ಕೇಳ್ಕೊತಾ ಇದ್ದೀನಿ, ಎಲ್ಲ ಗೌರವಾನ್ವಿತ ಮಾಧ್ಯಮದವರೇ, ನಿಮ್ಮನ್ನೇ ನಾನು ಬಹಳ ಗೌರವದಿಂದನೇ ಸಂಬೋಧಿಸ್ತಾ ಇದ್ದೀನಿ, ಹೃದಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಗೌರವಾನ್ವಿತ ಮಾಧ್ಯಮದವರೇ, ದರ್ಶನ್ ನಿಮ್ಮ ಬಗ್ಗೆ ಯಾವುದೋ ಒಂದು ಅವಹೇಳನಕಾರಿಯಾದಂತಹ ಮಾತನ್ನ ಮಾತಾಡಿದ್ರು, ನಿಮಗೆ ಕೋಪ ಬಂದಿದೆ, ಎಸ್ ಅಫ್ಕೋರ್ಸ್ ಅದು ನ್ಯಾಚುರಲ್, ಕ್ವೈಟ್ ನ್ಯಾಚುರಲ್. ಆ ನಂತರ ಅವರು ಕ್ಷಮೆಯನ್ನ ಕೇಳಿದರೆ ಕ್ಷಮಿಸಬೇಕಾಗಿರುವಂತಹ ಗುಣ ಮಾಧ್ಯಮಗಳಿಗೆ ಇರಬೇಕು. ಅವ್ರ ಮೇಲೆ ಈಗಲೂ ನಿಮ್ ಕೋಪ ಇದೆಯಾ, ಇನ್ನೂ ಮುಂದುವರಿಸ್ತೀರಾ, ಮುಂದುವರ್ಸಿ, ಆ ವಿಚಾರಕ್ಕೆ ನಾನು ತಲೆ ಹಾಕೋದಿಲ್ಲ. ಆದ್ರೆ ತಾನು ಮಾಡದೇ ಇರುವಂತಹ ತಪ್ಪಿಗಾಗಿ ವಿಜಯಲಕ್ಷ್ಮಿ ಅವ್ರ ಮೇಲೆ, ಒಬ್ಬ ಹೆಣ್ಮಗಳ ಮೇಲೆ ಈ ರೀತಿಯಾಗಿ ಅವರು ಇಲ್ಲಿವರೆಗೂ ಯಾವುದಕ್ಕೂ ರಿಯಾಕ್ಷನ್ ಕೊಡ್ಲಿಲ್ಲ, ಯಾರ ವಿರುದ್ಧ ಆರೋಪ ಮಾಡ್ಲಿಲ್ಲ, ಯಾರನ್ನು ಕೂಡ ಟಾರ್ಗೆಟ್ ಮಾಡ್ಲಿಲ್ಲ, ಅಥವಾ ತನ್ನ ಮೇಲೆ ಬಂದಂತ ಆರೋಪಗಳಿಗೆ ಪ್ರತ್ಯುತ್ತರಗಳನ್ನ ಕೊಡ್ಲಿಲ್ಲ. ಸ್ನೇಹಿತರೆ, ನಾನು ಒಂದು ಮಾತನ್ನ ಕೊಡ್ತಾ ಇದ್ದೀನಿ, ಶೋಕಿಗಾಗಿ ನ್ಯೂಸ್ ಮಾಡುವಂತಹ ಒಂದು ಸಣ್ಣ ಚಾನೆಲ್ ಅಲ್ಲ. ಸಮಾಜದಲ್ಲಿ ಯಾವುದೇ ರೀತಿಯಾದಂತಹ ಅನ್ಯಾಯಗಳಾದಾಗ ಅನ್ಯಾಯಗಳ ವಿರುದ್ಧವಾಗಿ ನಿಂತು ನ್ಯಾಯವನ್ನು ಕೊಡಿಸೋದಕ್ಕೆ ಹೋರಾಟ ಮಾಡ್ತಾ ಇರುವಂತಹ ನ್ಯಾಯ ಮತ್ತು ನಿಷ್ಠುರವಾದಂತಹ ಸತ್ಯಾನ್ವೇಷಣೆಯ ಹಾದಿಯಲ್ಲಿ ಹೊರಟಂತಹ ಹೋರಾಟದ ಅಸ್ತ್ರ ಇದು ನಮ್ಮ ಚಾನಲ್. ಸೊ ಈಗ ನಾವು ಮತ್ತು ವೈಯಕ್ತಿಕವಾಗಿ ನಾನು ಒಬ್ಬ ಹೋರಾಟಗಾರನಾಗಿ, ಈ ಮಾಧ್ಯಮದಿಂದ ಹೊರಗಡೆ ನಿಂತು ಒಬ್ಬ ಹೋರಾಟಗಾರನಾಗಿ ವಿಜಯಲಕ್ಷ್ಮಿ ಅವರಿಗೆ ಈ ರೀತಿಯಾದಂತಹ ದಾಳಿಗಳನ್ನ ಮಾಡಿರುವಂತಹ, ಅದರಲ್ಲೂ ಒಂದು ವ್ಯಕ್ತಿಯ ನಿಜವಾದ ಅಡ್ರೆಸ್ ಮತ್ತು ಹೆಸರು ಗೊತ್ತಾಗಿದೆ, ಅದು ಸತ್ಯವೋ ಸುಳ್ಳು ಅಂತ ಪರಿಶೀಲನೆ ಮಾಡಬೇಕು. ಮನೋಜ್ ಅಂತ ಬನಶಂಕರಿಯ ನಿವಾಸಿ, ಆತ ಬರ್ದಿರೋ ಅಕ್ಷರಗಳನ್ನು ಒಂದನ್ನು ಕೂಡ ನಾನು ಇಲ್ಲಿ ಏನು ಉಚ್ಚಾರ ಮಾಡಕ್ ಸಾಧ್ಯವೇ ಇಲ್ಲ. ಅಂತಂತ ಪದಗಳನ್ನ ಬಹುಶಃ ಇವನು ಏನು ತಾಯಿ ತಂದೆ ಜೊತೆ ಹುಟ್ಟಿದಾನ, ಅಕ್ಕ ತಂಗಿ ಜೊತೆ ಬೆಳೆದಿದಾನ, ಇವನಿಗೆ ಹೆಂಡತಿ ಮಕ್ಕಳಿದಾರ ಖಂಡಿತವಾಗ್ಲೂ ಗೊತ್ತಿಲ್ಲ. ಹೆಂಗಸಿನ ಪ್ರತಿ ಒಂದೊಂದು ಅಂಗವನ್ನು ಕೂಡ ಹಿಡಿದು ಮಾತಾಡ್ತಾನೆ ಇವನು, ಒಂದೊಂದು ಪಾರ್ಟ್ ಬಗ್ಗೆ ಮಾತಾಡ್ತಾನೆ. ಇಂಥ ವ್ಯಕ್ತಿಯನ್ನ ಬಹುಶಃ ನಾವು ಕಂಬಿಗಳ ಹಿಂದೆ ಜೈಲಿಗೆ ಕಳಿಸ್ತೇ ಹೋದ್ರೆ ಈ ನಾಗರಿಕ ಸಮಾಜದಲ್ಲಿ ಬದುಕೋದಕ್ಕೆ ಬಹುಶಃ ನಾವು ನಾಲಾಯಕಗಳಾಗ್ತೀವಿ, ಲಾಯಕ್ ಅನ್ಸೋದಿಲ್ಲ. ಸೊ ಈಗ ವಿಜಯಲಕ್ಷ್ಮಿ ಅವ್ರ ಮೇಲೆ ನಡೆದಂತಹ ಈ ದಾಳಿಯನ್ನ ಪ್ರಶ್ನೆ ಮಾಡಿ ಖಂಡಿತವಾಗ್ಲು ನಾವು ಒಂದು ಕಾನೂನು ಸಂಗ್ರಹ ವೈಯಕ್ತಿಕವಾಗಿ ಮಾಡ್ಲೇಬೇಕಾಗಿರೋ ಜವಾಬ್ದಾರಿ ನಮ್ಮ ಮೇಲಿದೆ. ಪೊಲೀಸ್ ಕಮಿಷನ್ ಅವರು ಅವ್ರನ್ನ ಭೇಟಿ ಮಾಡುವಂಥದ್ದು, ಮಹಿಳಾ ಆಯೋಗದ ಅಧ್ಯಕ್ಷರೇನಿದ್ದಾರೆ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅವರು, ಅದ್ಭುತವಾದಂತಹ ಮಹಿಳೆ, ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ಆ ಕ್ಷಣದಲ್ಲೇ ಸ್ಪಂದಿಸುವಂತಹ ಮಹಿಳೆ. ರಮ್ಯಾ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿ ಪೊಲೀಸ್ ಇಲಾಖೆಗೂ ಸರ್ಕಾರಕ್ಕೂ ಪತ್ರವನ್ನ ಬರೆದಂತಹ ದಿಟ್ಟ ಮಹಿಳೆ. ಹಾಗೆ ಏನು ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ರಚನೆ ಮಾಡಬೇಕು ಅಂತ ಪ್ರಪ್ರಥಮವಾಗಿ ಧ್ವನಿಯನ್ನು ತೆಗೆದಂತಹ ಮಹಿಳೆ.
ನಾಗಲಕ್ಷ್ಮಿ ಚೌಧರಿ ಅವರು, ನಾಗಲಕ್ಷ್ಮಿ ಚೌಧರಿ ಅವರು, ಸಹೋದರಿ ನಾಗಲಕ್ಷ್ಮಿ ಚೌಧರಿ ಅವರೇ, ರಮ್ಯಾ ವಿಚಾರದಲ್ಲಿ ತಾವು ಬದ್ಧತೆಯನ್ನ ತೋರಿಸಿದ್ರಿ. ಅಫ್ಕೋರ್ಸ್ ವಿಜಯಲಕ್ಷ್ಮಿ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾಕೆ ಅಂತಂದ್ರೆ ಅವ್ರ ಪರಿಸ್ಥಿತಿ, ಕೌಟುಂಬಿಕ ಪರಿಸ್ಥಿತಿ, ಗಂಡ ಜೈಲಲ್ಲಿ, ಈಗ ನಾನು ಇಲ್ಲಿ ಬಂದು ಹೊರಗಡೆ ಓಡಾಡಿ ಮತ್ತಷ್ಟು ಎಲ್ಲಿ ಟ್ರೋಲ್ಗೊಳಗಾಗಲಿ ಅನ್ನೋ ಬೇಸರ. ಸುಮೋಟೋ ಮಾಡ್ಕೋಬೋದಲ್ಲ ಮೇಡಮ್? ನಾಗಲಕ್ಷ್ಮಿ ಚೌಧರಿ ಅವರಲ್ಲಿ ನಾನು ಕೇಳ್ಕೊಳ್ಳೋದು ಒಂದು ಸುಮೋಟೋ ಪ್ಲೀಸ್. ಈ ಒಂದು ವಿಡಿಯೋನ ತಮಗೆ ಪರ್ಸನಲ್ ಆಗಿ ಕಳ್ಸ್ಕೊಡೋ ಕೆಲಸವನ್ನ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಪೊಲೀಸ್ ಕಮಿಷನ್ ಅವರಿಗೂ ಕೂಡ ಖುದ್ದಾಗಿ ಭೇಟಿ ಮಾಡಿ ಈ ವಿಚಾರ ಬಗ್ಗೆ ಮಾತಾಡುವಂತ ಕೆಲಸವನ್ನ ನಾವು ಮತ್ತು ನಮ್ಮ ತಂಡದವರು ಮತ್ತು ನಮ್ಮ ಜೊತೆ ಬರುವಂತವ್ರು ಎಲ್ಲರನ್ನೂ ಕೂಡ ಕೇಳ್ಕೊತೀನಿ. ಮತ್ತೆ ನಾಗಲಕ್ಷ್ಮಿ ಚೌಧರಿ ಅವ್ರಿಗೆ ಕೇಳ್ಕೊಳ್ಳುವಂಥದ್ದು, ಮತ್ತೆ ರಮ್ಯಾ ಅವ್ರಿಗೆ ಕೇಳ್ಕೊಳ್ಳೋದು. ಯಾಕಂದ್ರೆ ಕಾಂಗ್ರೆಸ್ಸಿನ ಲೀಡರ್, ಕಾಂಗ್ರೆಸ್ಸಿನ ರಾಜ್ಯ ಘಟಕದ IT cell ನ ಮುಖ್ಯಸ್ಥರಾಗಿದ್ದಂತ ರಮ್ಯಾ ಅವರೇ, ನಿಮ್ಮದೇ ಪಕ್ಷದ ನಿಮ್ಮ ಮೇಲೆ ಆದಂತಹ ದಾಳಿಯ ಬಗ್ಗೆ ನೀವೇನು ಪ್ರತಿಕ್ರಿಯೆಯನ್ನು ಕೊಟ್ರಿ, ಏನ್ ಕಾನೂನು ಹೋರಾಟವನ್ನು ಮಾಡಿದ್ರಿ, ಅದನ್ನ ಗೌರವಿಸ್ತಾ ನಿಮ್ಮದೇ ಪಕ್ಷದ ಹಲವಾರು ಮಹಿಳೆಯರು, ಯುವತಿಯರು, ಅದರಲ್ಲೂ ಕೂಡ ನೇರವಾಗಿ ಹೆಸರು ತಗೋಬೇಕು, ಯಾಕಂತಂದ್ರೆ ಅವರೆಲ್ಲ ಬಹಳ ಹೋರಾಟಗಾರರು, ಹುಮ್ಮಸ್ಸಿರುವಂತಹ ಹೆಣ್ಮಕ್ಳು. ನಜ್ಮಾ ನಜೀರ್, ಕರ್ನಾಟಕ ಯುವ ಕಾಂಗ್ರೆಸ್ಸಿನ ರಾಜ್ಯ ಕಾರ್ಯದರ್ಶಿ, ಅವ್ರ ಮೇಲೆ ಎಂತೆಂತ ದಾಳಿಗಳು, ಎಷ್ಟು ಅಸಹ್ಯವಾದ ದಾಳಿಗಳು, ಆಕೆ ಎಷ್ಟು ನೋವಿನಿಂದ ಅದನ್ನೆಲ್ಲ ತಡ್ಕೊಂಡು ಈ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಇರ್ಬೋದು. ಮತ್ತೊಬ್ಬ ಹೆಣ್ಮಗಳು ಬಿಂದು ಗೌಡ, ಅವ್ರ ಮೇಲೆ ಎಂಥ ದಾಳಿಗಳು, ಎಷ್ಟು ಅವಾಚ್ಯ ಪದಗಳು, ಯಾರ್ಯಾರ ಜೊತೆಗೆಲ್ಲ ಸಂಬಂಧಗಳು. ಮತ್ತೆ ಈ ನಜ್ಮಾ ನಜೀರ್ ಮತ್ತೆ ಬಿಂದು ಗೌಡ ಎಷ್ಟು ಕಂಪ್ಲೇಂಟ್ಗಳನ್ನ ಕೊಟ್ಟರು ಪೊಲೀಸ್ನವ್ರಿಗೆ. ಅಫ್ಕೋರ್ಸ್ ಸೀನು ಇವರು ವಿಜಯಲಕ್ಷ್ಮಿ ಅವರು ಕೂಡ 2019ರಲ್ಲಿ ಅವರ ಹಳೆ ಹಳೆ ಘಟನೆಗಳು ಗೊತ್ತಲ್ಲ, ಅವಾಗ ಆದಾಗ ಆ ನಂತರದ ಘಟನೆಯಲ್ಲಿ ಮತ್ತೆ ರೀಸೆಂಟ್ ಆಗಿ ಕಂಪ್ಲೇಂಟ್ ಕೊಟ್ಟೇ ಇಲ್ಲ ಅಂತಲ್ಲ, ಕೊಟ್ಟಿದ್ದಾರೆ ಕಂಪ್ಲೇಂಟ್. ಮಾನ್ಯ ಪೊಲೀಸ್ ಇಲಾಖೆಯವರಲ್ಲಿ ನಾನು ಕೇಳ್ಕೊಳ್ಳೋದು, ಸೈಬರ್ ಕ್ರೈಮ್ ಅವರಲ್ಲಿ ಕೇಳ್ಕೊಳ್ಳೋಂಥದ್ದು, ವಿಜಯಲಕ್ಷ್ಮಿ ಅವರು ಈ ಕಂಪ್ಲೇಂಟೇ ಕೊಟ್ಟಿಲ್ಲ, ನಾವೇನ್ ಮಾಡ್ಲಿ ಅಂತ ಕೂರೋಕ್ಕಾಗಲ್ಲ. ಸುಮೋಟೋ ದಾಖಲಿಸ್ಕೊಳ್ಳೋಕೆ ಕಾನೂನಲ್ಲಿ ಅವಕಾಶ ಇದೆ, ನೀವು ಮಾಡ್ಕೋಬೇಕು. ಅಫ್ಕೋರ್ಸ್ ನೀವು ಮಾಡ್ಕೊಳ್ಳಿಲ್ಲ ನಾವು ಬಂದೇ ಬರ್ತೀವಿ. ನಾಳೆಯಿಂದ ಖಂಡಿತವಾಗ್ಲೂ ನಿಮ್ಮ ಪೊಲೀಸ್ ಠಾಣೆಗಳಿಗೆ ನಾನು ಮತ್ತು ನಮ್ಮ ತಂಡ ಖಂಡಿತವಾಗ್ಲೂ ಬರ್ತೀವಿ. ಇದೊಂದು ಅಭಿಯಾನವಾಗಿ ಮುಂದುವರಿಸಿ. ಯಾಕೆ ಅಂತಂದ್ರೆ ಇದು ಕೇವಲ ವಿಜಯಲಕ್ಷ್ಮಿ ಅವರ ಸಬ್ಜೆಕ್ಟ್ ಅಲ್ಲ, ವಿಜಯಲಕ್ಷ್ಮಿ ಅವರು ಮಾತ್ರ ನ್ಯಾಯ ಕೊಡುವಂಥದ್ದಲ್ಲ. ಮತ್ತೆ ವಿಜಯಲಕ್ಷ್ಮಿ ಅವರಲ್ಲೂ ಕೂಡ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ದಯಮಾಡಿ ಇದು ನಿಮ್ಮ ಗೌರವದ ಪ್ರಶ್ನೆ ಮಾತ್ರ ಅಲ್ಲ, ನೀವೊಬ್ರು ಫೀಲ್ಡ್ಗಿಳಿದು ನೇರವಾಗಿ ಪೊಲೀಸ್ನವ್ರು ಕಂಪ್ಲೇಂಟ್ ಕೊಟ್ರೆ ಆ ಮೂಲಕ ನೀವು ಸಾವಿರಾರು ಲಕ್ಷಾಂತರ ಹೆಣ್ಮಕ್ಳುಗಳ ಮೇಲೆ ಆಗ್ತಾ ಇರುವಂತಹ ಏನು ಪೈಶಾಚಿಕ ದಾಳಿ ಇದೆಯಲ್ಲ, ಲೈಂಗಿಕ ದೌರ್ಜನ್ಯ ಇದೆಯಲ್ಲ, ಅದನ್ನ ತಡೆಯೋ ನಿಟ್ಟಿನಲ್ಲಿ ನೀವು ಸಹಾಯ ಮಾಡ್ದಂಗೆ ಆಗ್ತದೆ. ವಿಜಯಲಕ್ಷ್ಮಿ ಅವರೆಲ್ಲ ನಾನು ಕೇಳ್ಕೊಳ್ಳೋದು, ದಯವಿಟ್ಟು ನಾನು ನಿಮ್ಮಲ್ಲಿ ನಾನು ದಯವಿಟ್ಟು ಕೇಳ್ತೇನೆ, ಯಾಕೆಂದ್ರೆ ಎಲ್ಲ ಹೆಣ್ಮಕ್ಳಿಗೋಸ್ಕರ. ಮೇಡಮ್ ವಿಜಯಲಕ್ಷ್ಮಿ ಅವರೇ, ಇದು ನಿಮಗೋಸ್ಕರನೋ ನನಗೋಸ್ಕರ ಇನ್ಯಾರಿಗೋಸ್ಕರನೋ ಆಗಬಾರ್ದು. ಈ ಸಮಾಜದಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮದೇ ಆದಂತಹ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಏನಿದೆಯಲ್ಲ ಅದನ್ನ ಚಾಲನೆ ಮಾಡಕ್ ಬಂದಂತವ್ರು, ತಮ್ಮ ಏನೋ ಮನಸ್ಸಿನ ಭಾವನೆಗಳನ್ನ ಹೇಳ್ಕೊಳಕ್ ಬಂದಂಥದ್ದು, ತಮ್ಮ ಡ್ರೆಸ್ಗಳನ್ನ ತಮ್ಮಿಚ್ಛೆ ಅಂತ ತೊಡಕ್ ಬಂದವರು, ತಮ್ಮ ಊಟಗಳನ್ನ ತಮ್ಮಿಚ್ಛೆ ಪಟ್ಟಂಗೆ ಊಟ ಮಾಡಕ್ ಬಂದವರು, ಎಲ್ಲ ಹೆಣ್ಮಕ್ಳುಗಳ ಮೇಲೆ ಏನ್ ದಾಳಿ ಆಗ್ತಾ ಇದೆ ಅಂತಂದ್ರೆ ಖಂಡಿತವಾಗ್ಲೂ ನೋಡ್ಕೊಂಡು ಕೂರಕ್ಕಾಗಲ್ಲ. ನೀವು ಮುಂದೆ ಬಂದ್ರೆ, ಒಂದೆಜ್ಜೆ ಮುಂದೆ ಬಂತು ಅಂದ್ರೆ ಈ ಸಮಾಜದಲ್ಲಿ ಈ ರೀತಿ ಏನು ಈ ಮನೋಜ ಅನ್ನೋದೇನು ಅದು ಅಪ್ಪು ಅವರು ದೇವರಂತ ಅಪ್ಪು ಅವರ ಫೋಟೋನ ಇಟ್ಕೊಂಡು ಅಪ್ಪು ಅವ್ರಿಗೆ ಅವಮಾನ ಮಾಡ್ತಾ ಇರುವಂತ ಈ ನೀಚ ಇದಾನಲ್ಲ, ಇಂಥವನು ಮತ್ತೆ ಇವನಂತ ಹಲವಾರು ಅಯೋಗ್ಯ ನನ್ನ ಮಕ್ಕಳನ್ನ ಜೈಲಿಗೆ ಕಳಿಸೋದ್ರ ಮೂಲಕ ಸಾವಿರಾರು ಲಕ್ಷಾಂತರ ಹೆಣ್ಮಕ್ಳಿಗೆ ಸಹಾಯ ನೀವು ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಕಂಪ್ಲೇಂಟ್ ಕೊಡಕ್ಕೆ ನೀವು ಮುಂದಾಗ್ಬೇಕು ಅಂತ ವಿಜಯಲಕ್ಷ್ಮಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಟಿ ರಮ್ಯಾ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ನಿಮ್ಮ ಪಕ್ಷದ ಮಹಿಳಾ ಕಾರ್ಯಕರ್ತರ ಮೇಲೆ ಎಷ್ಟು ದಬ್ಬಾಳಿಕೆ, ದೌರ್ಜನ್ಯ, ದಾಳಿಗಳು ನಡೀತಾ ಇದೆ, ಪೊಲೀಸ್ನವ್ರು ಏನೂ ಕ್ರಮ ತಗೋತಾ ಇಲ್ಲ. ಅವರೆಲ್ಲ ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ. ತಾವು ಕಂಪ್ಲೇಂಟ್ ಕೊಟ್ಟ ಕೂಡಲೇ ಪೊಲೀಸ್ನವ್ರು ಎದ್ದು ಕೂತ್ರು, ಕೆಲಸವನ್ನು ಮಾಡಿದ್ರು. ಸಲ್ಯೂಟ್ ಪೊಲೀಸ್ನವ್ರಿಗೆ, ಒಳ್ಳೆ ಕೆಲಸ ಮಾಡಿದ್ರು. ಆದ್ರೆ ಒಬ್ಬ ಸೆಲೆಬ್ರಿಟಿ ರಮ್ಯಾ ಅವರ ವಿಚಾರದಲ್ಲಿ ಎಚ್ಚೆತ್ಕೊಂಡಂತಹ ಪೊಲೀಸ್ನವರು ತೋರಿಸಿದಂತಹ ಕರ್ತವ್ಯ, ಆ ಬದ್ಧತೆ ಸಾಮಾನ್ಯ ಹೆಣ್ಮಕ್ಳ ವಿಚಾರದಲ್ಲಿ ಯಾಕಿಲ್ಲ ಸರ್? ಇಲ್ಲಿ ದರ್ಶನ್ ಅವ್ರು ತಪ್ಪು ಮಾಡಿದ್ದಾರೆ, ಬಿಟಾಕಿ. ವಿಜಯಲಕ್ಷ್ಮಿ ಅವ್ರು ಏನ್ ಸರ್ ತಪ್ಪು ಮಾಡಿದ್ರು? ಪೊಲೀಸ್ನವ್ರಲ್ಲಿ ಕೇಳ್ತಾ ಇರೋಂಥದ್ದು. ಅವ್ರ ಮೇಲೆ ಇಷ್ಟು ದಾಳಿಗಳಾಗ್ತಾ ಇದೆ, ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಒಂದು ವಿಜಿಲೆನ್ಸೇ ಇದೆ. 24 ಗಂಟೆ ಸೋಷಿಯಲ್ ಮೀಡಿಯಾಗಳ ಮೂಲಕ ಯಾರು ಸಮಾಜದ ಶಾಂತಿಯನ್ನ ಕದಡ್ತಾ ಇದ್ದಾರೆ, ಯಾರು ಪ್ರಚೋದನೆಗಳನ್ನ ಮಾಡ್ತಾ ಇದ್ದಾರೆ, ಯಾರು ಮುಖ್ಯಮಂತ್ರಿಗಳಿಗೋ ಮಂತ್ರಿಗಳಿಗೋ ಥ್ರೆಟ್ ಅನ್ನ ಕೊಡ್ತಾ ಇದ್ದಾರೆ, ಕಾವಲು ಕಾಯ್ತಾ ಇದ್ದೀರಲ್ಲ ಸರ್ ಪೊಲೀಸ್ನವರು. ಇದ್ಯಾವುದು ನಿಮ್ ಕಣ್ಣು ಕಾಣ್ತಾ ಇಲ್ವಾ ಸರ್? ಇದೆಲ್ಲ ಇಂತಹ ಒಂದು ಅನಿಷ್ಟವಾದಂತಹ ದಾಳಿಗಳು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ ಸರ್? ಇದು ನಾನು ಓದಕ್ಕಾಗ್ತಾ ಇಲ್ಲ, ದಯವಿಟ್ಟು ನಾನು ಒಂದು ಅಕ್ಷರ ಕೂಡ ಇದಕ್ಕೆ ಓದೋಕ್ಕಾಗೋದಿಲ್ಲ. ನೋಡಿ ಎಂತೆಂತ ಫೋಟೋಗಳನ್ನ ಉಪಯೋಗಿಸಿದ್ದಾರೆ ಅಂತಂದ್ರೆ, ಇದು ಬಹುಶಃ ಮನುಷ್ಯರಾಗಿ ಉಡ್ದಂತವ್ರು ಇದ್ಯಾವುದನ್ನು ಕೂಡ ಬಹುಶಃ ತೋರ್ಸಕ್ಕಾಗಲ್ಲ. ಆದ್ರೆ ಈ ಪ್ರಕರಣದ ತೀವ್ರತೆ ಪೊಲೀಸ್ನವ್ರಿಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಆ ಯಥಾವತ್ತು ಫೋಟೋಗಳನ್ನ ಹಾಗಾಗಿ ಇದ್ರಲ್ಲಿ ತೋರಿಸಿದ್ದೀವಿ. ಮತ್ತೆ ಕಾನೂನು ಸಮರಕ್ಕೆ ನಾವು ಇಳಿತಾ ಇದ್ದೀವಿ. ಇದಕ್ಕೆ ಒಂದು ಅಂತ್ಯವನ್ನ ಕಾಣಿಸ್ಲೇಬೇಕು. ಇನ್ನು ದರ್ಶನ್ ಅವ್ರ ವಿಚಾರಕ್ಕೆ ಬರೋದಾದ್ರೆ ಕಾನೂನಿದೆ, ಕೋರ್ಟಲ್ ಕೇಸ್ ಇದೆ, ನ್ಯಾಯಾಧೀಶರಿದ್ದಾರೆ, ನ್ಯಾಯವಾದಿಗಳಿದ್ದಾರೆ, ಇದ್ದಾರೆ, ಸಮಾಜ ಇದೆ, ತೀರ್ಮಾನ ಮಾಡುತ್ತೆ. ನಾನು ಮಾಧ್ಯಮದವರಲ್ಲೂ ಕೇಳ್ಕೊಳ್ತೀನಿ, ನಾವ್ಯಾರು ಕೂಡ ಜಡ್ಜ್ಗಳಾಗದ್ ಬೇಡ. ಇವನೇ ಅಪರಾಧಿ, ಇವನೇ ಕಳ್ಳ, ಇವನೇ ಕೊಲೆಗಾರ, ಇವನೇ ಅತ್ಯಾಚಾರಿ ಅಂತ ಯಾರಿಗೂ ಕೂಡ ನಾವು ಬೋರ್ಡ್ ನೇತಾಕದ್ ಬೇಡ. ಅದನ್ನ ನೋಡ್ಕೊಳ್ಳೋದಕ್ಕೆ ಅಂತ ಒಂದು ವ್ಯವಸ್ಥೆ ಇದೆ. ಮತ್ತೆ ಕೇಳ್ತಾ ಇದ್ದೀನಿ ಮಾಧ್ಯಮದವರೇ, ವಿಜಯಲಕ್ಷ್ಮಿ ಅವರ ವಿಚಾರದಲ್ಲಿ ಯಾವ ತಪ್ಪು ಇಲ್ಲ. ಅವರು ನಿಮ್ ಬಗ್ಗೆ ಆಗ್ಲಿ ಇನ್ನೊಬ್ಬರ ಬಗ್ಗೆ ಏನು ಮಾತಾಡ್ಲಿಲ್ಲ. ಗಂಡನಿಗೆ ತನ್ನದೇ ಆದಂತಹ ಗುಣ, ವ್ಯಕ್ತಿತ್ವ, ನಡವಳಿಕೆ ಇದ್ರೆ ಹೆಣ್ಣದಕ್ಕೆ ತನ್ನದೇ ಆದಂತಹ ಗುಣ, ವ್ಯಕ್ತಿತ್ವ, ನಡತೆ ಮತ್ತು ತನ್ನದೇ ಆದಂತಹ ಹೊಸ ಒಂದು ಐಡೆಂಟಿಟಿ ಇರ್ತದೆ. ಅದ್ರ ಮೇಲೆ ದಾಳಿ ಆಗಿದೆ.
ಆಕೆಯ ಗುಣ ನಡತೆಯನ್ನ ಪ್ರಶ್ನೆ ಮಾಡಿ ಅವಹೇಳನಕಾರಿ ದಾಳಿಯಾಗಿದೆ. ಮಾಧ್ಯಮದವರು ಸರ್ಕಾರಕ್ಕೂ ಪೊಲೀಸ್ನವ್ರಿಗೂ ಎಚ್ಚರಿಸೋ ನಿಟ್ಟಿನಲ್ಲಿ ದಯವಿಟ್ಟು ಅವ್ರ ಜೊತೆ ನಿಲ್ಬೇಕು. ವಿಜಯಲಕ್ಷ್ಮಿ ಅವ್ರ ಜೊತೆಗೆ ನಾನು ದರ್ಶನ್ ಅವ್ರ ಪರವಾಗಿ ಕೇಳ್ತಾ ಇಲ್ಲ, ಆ ವಿಚಾರ ಇನ್ನೊಂದ್ಸಲಿ ಮಾತಾಡೋಣ. ವಿಜಯಲಕ್ಷ್ಮಿ ಅವ್ರ ಪರವಾಗಿ ನೀವೆಲ್ಲರೂ ನಿಲ್ಲಬೇಕು. ಅವ್ರಿಗೆ ಈ ರೀತಿಯಾದಂತಹ ಒಂದು ದಬ್ಬಾಳಿಕೆ ವಿರುದ್ಧ ಒಂದು ರಕ್ಷಣೆಯನ್ನು ಕೊಡಿಸೋದ್ರ ಮೂಲಕ, ಆ ಮೂಲಕ ಇಂಥದ್ದೇ ದಾಳಿಗಳ ವಿರುದ್ಧವಾಗಿ ಲಕ್ಷಾಂತರ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸೋ ಕೆಲಸವನ್ನ ಮಾಧ್ಯಮದವರು, ನಾವು, ಸರ್ಕಾರ, ಪೊಲೀಸರೆಲ್ಲ ಸೇರಿ ಮಾಡೋಣ. ನಾಗರಿಕ ಸಮಾಜ, ಹೋರಾಟಗಾರರು, ಮಹಿಳಾ ಪರವಾಗಿ ಧ್ವನಿ ಎತ್ತೋರು ಯಾರಾದ್ರೂ ಸರಿ ಈ ಹೋರಾಟದಲ್ಲಿ ನಮ್ಮ ಜೊತೆ ಬರಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ. ನಮಸ್ಕಾರ, ಜೈ ಭೀಮ್.